ಕೋಲಿ ಸಮಾಜದ ಮೂಲ ಮಾನ್ಯತೆ, ಮೂಲ ಸಂಸ್ಕೃತಿ ಯಾವ ಥರ ಇತ್ತು, ಯಾವ ಥರ ನಂಬಿಕೆ ಇತ್ತು ಎಂಬುದು ಕೆಲವೊಂದು ವಿಷಯ ಹೇಳ್ತೀನಿ. ಓಂ ನಮಃ ಶಿವಾಯ್. ನಮ್ಮ ಹೆಸರು vaijnath koli samaj. ಇಡೀ ಪ್ರಕೃತಿಯನ್ನೇ ನಂಬುವಂಥ ಸಮಾಜ ಅಂದರೆ ಇದು ಕೋಲಿ ಸಮಾಜ. ಸೂರ್ಯ ಒಂದು ದೇವರಂತೂ ನಂಬುತ್ತೆ, ಚಂದ್ರನು ದೇವರಂತೆ ನಂಬುತ್ತೆ, ನದಿಯನ್ನು ದೇವರಂತೂ ನಂಬುತ್ತೆ, ಕಾಡನ್ನು ದೇವರಂತೆ ನಂಬುತ್ತೆ. ಅಂದರೆ ಇಡೀ ಪ್ರಕೃತಿಯನ್ನೇ ದೇವರಂತೂ ನಂಬುವುದು ಅಂದರೆ ಈ ಕೋಲಿ ಸಮಾಜ. ನಾವು ಬೆ ಹೊಲದಲ್ಲಿ ಬೆಳೆ ಬಿದ್ದಂದರೆ ಬೆಳೆ ಬಂದು ಒಳ್ಳೆ ಬೆಳೆ ನಾಟಿಗೆ ಬಂತು, ಒಳ್ಳೆ ದಾಣಿ ತುಂಬುದು, ದಾಣಿ ತುಂಬಿ ಒಳ್ಳೆ ಬೆಳೆ ಒಣಗಿ ರಾಶಿ ಮಾ ಆದ ಸಮಯ ಬಂತು, ಮತ್ತು ಅದನ್ನು ರಾಶಿ ಮಾಡಿದಂಥ ಆ ಎಲ್ಲ ದಾಣಿಗೆ ಪೂಜೆ ಮಾಡುವಂಥ ಸಂಸ್ಕೃತಿ ಅಂದರೆ ಈ ಕೋಲಿ ಸಮಾಜದ ಸಂಸ್ಕೃತಿ, ಕೋಲಿ ಸಮಾಜದ ಮೂಲ ಸಂಸ್ಕೃತಿ. ಅಂದರೆ ಪ್ರತಿಯೊಂದು ಮನುಷ್ಯ ಜೀವನಕ್ಕೆ ಏನೇನು ಜರೂರತ್ತಿತ್ತು ಅದು ಸೂರ್ಯ, ಚಂದ್ರ ಮತ್ತು ಕಾಡು, ಬೆಳೆ, ನದಿ ಇವೇನಿದ್ದಾವೆ ಇವೆಲ್ಲವನ್ನು ಪ್ರಕೃತಿಯಿಂದ ನಂಬುದಂತಂದರೆ ಈ ಕೋಲಿ ಸಮಾಜ ಸಂಸ್ಕೃತಿ. ಮತ್ತು ಮೂವತ್ತಾರು ಕೋಟಿ ದೇವಿ ದೇವತರನ್ನು ಅಂತೀವಿ, ದೇವಿ ದೇವತರನ್ನು ನಂಬುವುದಂತಾರೆ ಈ ಕೋಲಿ ಸಮಾಜದ ಸಂಸ್ಕೃತಿ ಅಂತ ನಾನು ಹೇಳ್ತೀನಿ. ಇವತ್ತು ಮೂವತ್ತಾರು ಕೋಟಿ ದೇವಿ ದೇವತರು ಎಲ್ಲಿದ್ದಾರೆ, ಯಾವ ಥರ ಇದ್ದಾರೆ, ಯಾವ ಥರ ಅವರನ್ನು ಗುರುತಿಸ್ತದೆ ಈ ಸಮಾಜ ಅಂಬುದ್ರ ಬರದಲ್ಲಿ ಕೆಲವೊಂದು ವಿಷಯ ನಾನು ಹೇಳ್ತೀನಿ. ಮೂವತ್ತಾರು ಕೋಟಿ ದೇವಿ ದೇವತರು ಯಾವ ಥರ ಗುರುತಿಸ್ತಾರೆ ಅಂದರೆ ಮನೆ ದೇವರ ರೂಪದಲ್ಲಿ ಗುರ್ತು ಗುರುತಿಸ್ತಾರೆ. ಅಂದರೆ ಪ್ರತಿಯೊಬ್ಬರ ಜನರ ಮನೆಯಲ್ಲಿ ಇವತ್ತು ಸಂಪೂರ್ಣ ಭಾರತದಲ್ಲಿ ನೀವು ಹುಡ್ಕೋತ ಹೋದಾಗ ಪ್ರತಿಯೊಬ್ಬರ ಮನೆ ದೇವರಿಗೆ ಮನೆ ದೇವರು ಅಂತ ಬರುತ್ತೆ ಒಂದು. ಪ್ರತಿಯೊಬ್ಬರ ಮನೆಯಲ್ಲಿ ಮನೆ ದೇವರು ಅಂತ ಬರುತ್ತೆ. ಪ್ರತಿಯೊಬ್ಬರದು ಬಹಳಷ್ಟು ಮನೆಯಲ್ಲಿ ಅನ್ನೋ ಮನೆ ದೇವರು ಬೇರೆ ಬೇರೆ ಆಗಿರುತ್ತೆ. ನಾವು ಸಮಾಜ ಒಂದೇ ಆಗಿರ್ಬೋದು, ನಮ್ಮದು ನೋಡಿರಿ ಬೀಗರು ಇರ್ಬೋದು, ನೆಂಟರು ಇರ್ಬೋದು, ಈಗ ಅತ್ತೆ ಮಾವ ಇರ್ಬೋದು, ಸಾಲ ಇರ್ಬೋದು, ಅಕ್ಕ ತಂಗಿಯರು ಇರ್ಬೋದು. ಆ ಬೇರೆ ಬೇರೆ ಎಲ್ಲರ ಮನೆಯಲ್ಲಿ ಏನದಪ್ಪ ಅಂದ್ರೆ ಮನೆ ದೇವ್ರು ಬೇರೆ ಬೇರೆ ಆಗಿರ್ತದೆ. ಈಗ ನಾವು ಸಮಾಜ ಒಂದೇ ಇದ್ದಾಗ ನಾವು ಬೇರೆ ಬೇರೆ ಊರಾಗ ಹೋದಾಗ ಏನಾಗ್ತದೆ, ಸೊ ಎಲ್ಲರೂ ಸರ್ನೇಮ್ ಒಂದೇ ಆಗಿರಲ್ಲ, ಬೇರೆ ಬೇರೆ ಬರ್ತವೆ. ಅಡ್ಡ ಹೆಸ್ರು ಏನಂತೀವಿ, ಅಡ್ಡ ಹೆಸ್ರು ಬೇರೆ ಬೇರೆ ಆಗಿ ಬರ್ತವೆ. ಈಗ ಒಂದೊಂದು ಊರಾಗ ಏನಾಗ್ತದಪ್ಪ ಅಂದ್ರೆ ಸಮಾಜ ಒಂದೇ ಒಂದೇ ಅಣ್ಣ ತಮ್ಕೆ ಇದ್ದರೂ ಒಂದು ನಾವು ಸಮ ಒಂದು ಸಮಾಜ ಅಂತದ ಪೂರ ಅಣ್ಣ ತಮ್ಕಿನೇ ಅಂತೀವಿ. ಅದರಲ್ಲೂ ಭಾಳಷ್ಟು ಏನದಪ್ಪ ಅಂದ್ರೆ ಏನದ ಅಡ್ಡ ಹೆಸ್ರು ಬೇರೆ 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 ಆಗಿ ಬರ್ತವೆ. ಮತ್ತೊಂದು ಏನಾಗ್ತದ, ಒಂದೇ ಊರಲ್ಲಿ ಒಂದೇ ಸಮಾಜ ಅಂತ ಇದ್ದರೂ ಇದ್ದರೂ ಅದರಲ್ಲಿ ಏನದಪ್ಪ ಏನದ ಮನೆಯಲ್ಲಿ ಮನೆ ದೇವರು ಬೇರೆ ಬೇರೆ ಆಗಿ ಬರ್ತವೆ. ಅದರ ಸಲುವಾಗಿ ಎಲ್ಲರ ಇವತ್ತು ಮೂವತ್ತಾರು ಕೋಟಿ ದೇವತೆರು ಒಬ್ಬರೊಬ್ಬರು ಮೂರ್ಖರಪ್ಪ ಕೇಳ್ತಾರೆ, ಏ ಮೂವತ್ತಾರು ಕೋಟಿ ದೇವ ದೇವತರಂದ್ರೆ ಹ್ಯಾಂಗೆ ರೀ, ಇಷ್ಟು ದೇವ್ರು ಹ್ಯಾಂಗರ ನಿಂಬಲ್ಲಿ ಅಂದ್ರೆ, ಇವತ್ತೇನಾದ ಸಂಪೂರ್ಣ ಭಾರತದಲ್ಲಿ ಭಾರತದ ಜನ ಭಾಳಷ್ಟು ಯಾರ್ಯಾರಿಗೆ ಗೊತ್ತಿಲ್ಲ ಅವರು ತಿಳ್ಕೊಬೇಕಾಗ್ಯದ, ಗೊತ್ತಿಲ್ಲದವರು ತಿಳ್ಕೊಬೇಕು. ಎಲ್ಲರ ಮೂವತ್ತಾರು ಕೋಟಿ ದೇವ ದೇವತರು ಅಂದರೆ ನಿಮ್ಮ ರಕ್ತದಲ್ಲರ, ನಿಮ್ಮ ಮನೆಯಲ್ಲರ. ಇವತ್ತು ಜಗಲಿ ತುಂಬ ಭಾಳಷ್ಟು ದೇವರು ಇರ್ಬೋದು, ಜಗಲಿ ಮೇಲೆ ಇಡ್ಲಕ್ಕೆ ಜಾಗ ಇರಲ್ಲ. ಒಬ್ಬೊಬ್ರ ಮನೆಯಲ್ಲಿ ನೋಡ್ರಿ ಜಗಲಿ ಮೇಲೆ ಇಡ್ಲಕ್ಕೆ ಜಾಗನೇ ಇರಲ್ಲ, ಅಷ್ಟು ದೇವರು.
ಪೂರ ಫುಲ್ ಜಗಲಿ ತುಂಬ ದೇವರೇ. ಅಲ್ಲಿ ಜಾಗ ಇಲ್ದಕ್ಕೆ ಏನು ಮಾಡ್ತಾರೆ, ಮತ್ತು ಫೋಟೋ ತಂದು ಹಿಂಗೆ ಆ ಗೋಡೆಗೆ ಇದು ಮಾಡ್ಗೇಸಿ ಮತ್ತು ಅಲ್ಲಿ ಫೋಟೋ ಬೇರೆ ಕಟ್ಟಿಬಿಡ್ತಾರೆ ಗೋಡೆ ತುಂಬ. ಅಷ್ಟು ದೇವರು. ನೀವು ಎಷ್ಟೋ ದೇವರು ಮನೆಯಲ್ಲೇ ನಮ್ಮ ಮನೆಯಲ್ಲಿದ್ದರೂ ಪ್ರತಿಯೊಬ್ಬರ ಮನೆ ದೇವರಲ್ಲಿ ಏನದ ಮನೆ ದೇವರು ಅಂತ ಇರ್ತಾರೆ. ಮನೆ ದೇವರು ಅಂತಿದ್ದಾಗ ಈ ಮನೆ ದೇವರ ಪರಂಪರೆ ಎಲ್ಲಿಂದ ಶುರುವಾಯಿತು ಅಂದರೆ, ಯಾವಾಗ ಮೊದಲೇನದ ಅಂದ್ರೆ ಇದಕ್ಕೆ ಭಾರತಕ್ಕೆ ದೇವಭೂಮಿ ಅಂತಾರೆ. ಅಂದರೆ ದೇವರು ಹುಟ್ಟಂಥ ಭೂಮಿ. ಭಾರತ ಅಂದರೆ ದೇವರು ಹುಟ್ಟಂಥ ಭೂಮಿ. ಇದಕ್ಕೆ ದೇವಭೂಮಿ ಮೊದಲಿರೋದು ದೇವಭೂಮಿ, ದೇವ ಪರಂಪರೆ, ಅದರಿಗೆ ದೇವ ಮಾನವರ ಪರಂಪರೆ. ಈಗ ಬರೋದು ಮಾನವ ಪರಂಪರೆ. ಈಗ ನಾವಿರುವುದು ಮಾನವ ಪರಂಪರದಲ್ಲಿ. ದೇವ ಪರಂಪರೆ, ದೇವ ಪರಂಪರದಾಗ ಯಾವಾಗ ಮಾನವರು ಪರಂಪರೆ ಶುರುವಾಯ್ತಪ್ಪ ಅಂದ್ರೆ, ಅವಾಗ ಯಾವಾಗ ದೇವರು ಇದ್ದರು, ದೇವ್ರು ಹುಟ್ಟಿದ್ರು ಮಾನವರಲ್ಲಿ ಅಂದ್ರೆ ದೇವರು ಯಾವಾಗ ದರ್ಶನ ಕೊಟ್ಟರು ನಮ್ಮ ಮನೆಗೆ ಅಂದಾಗ ನಮ್ಮ ಮನೆ ದೇವರು ಅಂತ ಮೊದಲು ಯಾಕೆ ಪೂಜೆ ಮಾಡ್ತೀವಿ ಅಂದರೆ, ಮೊದಲು ನಮ್ಮ ತಾತನೋ ಮುತ್ಯನೋ ಅಜ್ಜನೋ ಏನದ ಮೊದಲು ಆ ದೇವರ ದರ್ಶನ ಅವರಿಗಾಗಿತ್ತು. ಮೊದಲು ನಮ್ಮ ಮನೆಯಲ್ಲಿ ಏನದಪ್ಪ ಮನೆಯಲ್ಲಿ ನಮ್ಮ ಜಗಲಿ ಮೇಲೆ ಮೊದಲು ಅದೇ ದೇವರಿಗಿಟ್ಟು ಪೂಜೆ ಮಾಡ್ತಿದ್ರು. ಆ ಮನೆಯಲ್ಲಿ ಬಂದಂಥ ಮೊದಲ ದೇವರು ಯಾರು ಇದ್ದರು ಹರ ಅಂದರೆ, ಯಾರು ನಮ್ಮ ಮನೆಗೆ ಮೊದಲು ದೇವರು ಬಂದಿದ್ರು, ನಮ್ಮ ಮನೆಯಲ್ಲಿ ನಮ್ಮ ದರ್ಶನ ಕೊಟ್ಟರು, ನಮ್ಮ ಮನೆಯಲ್ಲಿ ಬಂದು ಊಟ ಮಾಡಿರು, ನಮ್ಮ ಮನೆಯಲ್ಲಿ ಕುಂತುಗೇಸಿ ಅವರು ಹೋಗಿರು, ನಮ್ಗೆ ಅವ್ರ ಮಾರ್ಗದರ್ಶನ, ಅವ್ರ ನಮ್ಮ ಆಶೀರ್ವಾದ, ಅವರು ಪ್ರಕಟ ನಮ್ಮ ಮನೆಯಲ್ಲಾಗಿರೋ ಮೊದಲು ಯಾರು ಅಂದರೆ ಅದು ನಮ್ಮ ಮನೆ ದೇವರು. ಅಂದ್ರೆ ನಮ್ಮ ತಾತನೋ ಮುತ್ತನೋ ಅಜ್ಜನೋ ಇದ್ದಾಗ ಆ ಮೊದಲ ದೇವರು ನಮ್ಮ ಮನೆಯಲ್ಲಿ ಬಂದಂಥವ್ರು, ಮೊದಲ ದೇವರು ನಮ್ಮ ಮನೆಯಲ್ಲಿ ಊಟ ಮಾಡಿದಂಥವ್ರು, ಮೊದಲ ದೇವರು ನಮಗೆ ದರ್ಶನ ಕೊಟ್ಟಂಥವ್ರು ಅಂದರೆ ನಮ್ಮ ಮನೆ ದೇವ್ರ. ಅದಕ್ಕಾಗಿ ನಾವು ಅಣ್ಣ ತಮ್ಮರು ಎಷ್ಟು ಮಂದಿ ಭೀ ಇರ್ಬೋದು. ಈಗ ನೋಡಿರಿ, ನಮ್ಮ ನಮ್ಮ ತಾತನೋ ಮುತ್ಯನೋ ಅಜ್ಜನೋ ತಾಯಿನೋ ತಂದೆನೋ ಬಂದಂಥ ಮನೆ ಇರ್ತದೆ. ಮುಂದೆ ಒಂದು ಮೂವರು ನಾಲ್ಕು ಮಂದಿ ಐದು ಮಂದಿ ಅಣ್ಣ ತಮ್ಮರು ಇರ್ಬೋದು. ಮನೇಲಿ ಒಂದು ಹತ್ತು ಜನ ಇರ್ಬೋದು. ಆ ಹತ್ತು ಜನ ಏನು ಮಾಡ್ತಾರಂದ್ರೆ ಹತ್ತು ದೇವ್ರಿಗೆ ನಂಬ್ತಾರೆ. ಯಾರ ಆಸ್ತಿ ಯಾರು ಇಲ್ಲಿ ಏನದ ಭೂದೇವದಂದ್ರೆ ಭಾರತ ಸಂಸ್ಕೃತಿ. ಯಾರ ಯಾವ ದೇವ್ರ ಮ್ಯಾಗ ಯಾರು ಭಕ್ತಿ ಇರ್ತೋ ಆ ದೇವ್ರಿಗೆ ನಂಬರ್ದು, ಇದೇ ದೇವ್ರಿಗೆ ನಂಬ್ರಂತ ಮನೆಯಾಗೇನು ರೂಲ್ಸ್ ಇರಲ್ಲ. ನಾ ಎಲ್ಲರೂ ಒಂದೇ ಮನೆಯವ್ರು ಇದ್ದಂದ್ರೆ ಒಂದೇ ದೇವ್ರಿಗೆ ನೀವು ಪೂಜೆ ಮಾಡಿರ್ತೀನಿಲ್ಲ, ಎಲ್ಲ ದೇವ್ರನ್ನ ನಂಬ್ತಾರೆ. ಯಾಕೆ ನಂಬ್ತಾರೆ ಅಂಬೋದು ಹಿಂಗೆ ಹೇಳ್ತೀನಿ ನಾನು ಸ್ವಲ್ಪ ಮುಂದೆ. ಹಿಂಗಿರುವಾಗ ನಾವು ಎಲ್ಲಿ ಎಷ್ಟೇ ದೇವ್ರಿಗೆ ನಂಬಿದ್ರು ಎಲ್ಲ ಯಾವ ದೇವ್ರಿಗೆ ನಮ್ಮ ಯಾವ ದೇವ್ರ ಮ್ಯಾಗ ನಮ್ಗೆ ಎಷ್ಟು ಭಕ್ತಿ ಭಾವನೆ ಎಷ್ಟು ಆಸ್ತಿ ಇದ್ದರೂ ಅದಕ್ಕೆ ಮನೆ ದೇವ್ರ ಅಂತ ನಮ್ಮ ನಾವು ಅಂಬಂಗಿಲ್ಲ. ಯಾಕಂದ್ರೆ ನಮ್ಮ ಮೂಲ ಪರಂಪರೆ ನೋಡಿರಿ, ನಮ್ಮ ತಂದೆ ಅಂತ ಬಂದಾಗ ತಂದೆ ಹೆಸರು ಹೇಳ್ಬೇಕಾಗ್ತದೆ, ಮುತ್ತೆ ಅಂತ ಬಂದಾಗ ಮುತ್ಯನ ಹೆಸರು ಹೇಳ್ಬೇಕಾಗ್ತದೆ. ನಾವು ಎಷ್ಟು ಜನರುಗಳ ಸಹ ಒಳ್ಳೆಯ ಸಂಬಂಧ ಇರ್ಬೋದು, ಒಳ್ಳೆಯ ನಮ್ಮದು ಬಾಂಧವ್ಯ ಇರ್ಬೋದು, ಒಳ್ಳೆಯ ನಮ್ಮದು ಪ್ರಾಕ್ಟೀಸ್ ಇರ್ಬೋದು, ನಾವು ಒಳ್ಳೆಯ ಥರದ ಸಂಬಂಧಗಳು ಇಟ್ಕೊಬೋದು, ಒಳ್ಳೆಯ ಜೀವ ನಮಗೆ ಕಳಕಳಿನೂ ಇರ್ಬೋದು ಅವ್ರ ಮೇಲೆ.
ಅದ್ರ ಸಲುವಾಗಿ ನಾವು ತಂದೆ ಅಂತ ಬಂದಾಗ ಒಂದೇ ಹೆಸರು ಬರ್ತದೆ, ಮುತ್ಯ ಅಂತ ಬಂದಾಗ ಮುತ್ಯನ ಹೆಸರು ಬರ್ತದೆ. ಅಸಲಕ್ಕೆ ಮೊದಲು ದೇವರು ಅಂತ ಬಂದಾಗ ನಮ್ಮ ಜಗಲಿ ಮೇಲೆ ಎಷ್ಟು ದೇವರಿದ್ದರೂ ಅದು ಮನೆ ದೇವರೇ ಅಂತ ಬರ್ತದೆ. ಯಾಕೆ ಮನೆ ದೇವರು ಅಂತ ಬರ್ತದೆ ಅಂದರೆ ನಮ್ಮ ತಾತನೋ ಮುತ್ಯನೋ ಅಜ್ಜನೋ ಮೊದಲು ಆ ಆ ದೇವರನ್ನು ಮೊದಲು ಆ ದೇವರನ್ನು ನಂಬ್ತಿರು, ಮೊದಲು ಆ ದೇವರು ಅವರಿಗೆ ದರ್ಶನವನ್ನು ಕೊಟ್ಟಿದ್ದು. ಆ ದೇವರೇನದ ಅಂದರೆ ಮೊದಲು ನಮ್ಮ ಮನೆಯಲ್ಲಿ ಆ ದೇವರ ಕಾಲಿಟ್ಟಿರುವಂಥ ಅದರ ಅರ್ಥ. ಅದಕ್ಕಾಗಿ ನಾವು ಎಷ್ಟು ದೇವ್ರಿಗೆ ನಂಬಿದ್ರು ಮನೆ ದೇವರು ಅಂತ ಬಂದಾಗ ನಾವು ನಂಬೋದು ಯಾವ ದೇವರಿಗೆ? ಆ ಮನೆ ದೇವರಿಗೆ. ಅದೇ ಅದಕ್ಕಾಗಿ ಇವತ್ತು ಮೂವತ್ತಾರು ಕೋಟಿ ದೇವ ದೇವತರು ಎಲ್ಲಿದ್ದಾರೆ ಅಂತ ಒಂದು ಸವಾಲು ಬಂದರೆ ನಾನು ಹೇಳ್ತೀನಿ, ಈ ಮೂವತ್ತಾರು ಕೋಟಿ ದೇವತರಿಗೆ ಸಂಪೂರ್ಣ ಭಾರತದಲ್ಲಿ ಎಲ್ಲರ ಮನೆಯಲ್ಲಿ ಹುಡ್ಕೋತವ್ರಿ. ಆ ಮನೆ ದೇವರ ರೂಪದಲ್ಲಿ ಇವತ್ತು ಮೂವತ್ತಾರು ಕೋಟಿ ದೇವ ದೇವತರು ಈ ಮಾನವರ ಮನೆಯಲ್ಲಿ ಇವತ್ತು ಜೀವಂತವಾಗಿದ್ದರೆ ಇವತ್ತು ಆ ಜನರ ಮಾನ್ಯತೆ ಪ್ರತಿ ದೇವರ ಪ್ರತಿ ಇದೆ ಅಂತ ನಾನು ಹೇಳ್ತೀನಿ. ಪ್ರತಿ ದೇವರ ಪ್ರತಿ ಇದೆ. ಯಾಕಂದರೆ ಸಮಾಜ ಒಂದೇ ಆಗಿರ್ಬೋದು, ಅಣ್ಣ ತಮ್ಮರಿರ್ಬೋದು, ಬೀಗರ ನೆಂಟರಿರ್ಬೋದು, ನಮ್ಮ ಎಳಿ ಒಂದೇ ಇರ್ಬೋದು. ಯಾಕಂದರೆ ಆ ಮೂವತ್ತಾರು ಕೋಟಿ ದೇವ ದೇವತರು ನಮ್ಮ ಮನೆ ಮನೆ ದೇವರ ರೂಪದಲ್ಲಿ ಪ್ರತಿಯೊಬ್ಬರು ಮನೆ ಮನೆಯಲ್ಲಿ ಇವತ್ತಿದ್ದಾರೆ ಅಂದರೆ ಅದಕ್ಕೆ ನಾವು ಪ್ರತಿಯೊಂದು ದೇವರನ್ನು ನಂಬುತ್ತೀವಿ. ಯಾಕೆ ನಂಬುತ್ತೀವಿ? ಯಾಕೆ ನಂಬ್ತೀವಿ ಇಷ್ಟು ದೇವರು ಅಂದ್ರೆ ಅಂದ್ರೆ ಇವತ್ತು ನೋಡಿರಿ, ನಾವು ಹುಟ್ಟಿದ್ದೇವೆ ಅಂದರೆ ನಮ್ಮ ತಾಯಿ ತಂದೆಗಷ್ಟೇ ನಂಬ್ತೀವಿ, ಅಕ್ಕ ತಂಗಿಯರಿಗೆ ಅಷ್ಟೇ ನಂಬ್ತೀವಿ, ಅಣ್ಣ ತಮ್ಮರಿಗೆ ಅಷ್ಟೇ ನಂಬ್ತೀರಿ? ಇಲ್ಲ, ನಮ್ಮ ಎಳಿ ಇದ್ದೆ, ನಾವು ಮಾನವರಾಗಿದ್ದೀವಿ. ನಾವು ಏನದಪ್ಪ ಅಂದ್ರೆ ಅತ್ತೆ ಮಾವರನ್ನು ನಂಬುತ್ತೀವಿ, ಅತ್ತೆ ಮಾವರನ್ನು ನಂಬುತ್ತೀವಿ, ಸಾಲರನ್ನು ನಂಬುತ್ತೀವಿ, ಸಾಲಿಗಳನ್ನು ನಮ್ಮವರು ಅಂತ ನಂಬ್ತೀವಿ, ಮತ್ತು ಅವ್ರ ಮಕ್ಕಳನ್ನು ನಮ್ಮವರು ಅಂತ ನಂಬ್ತೀವಿ, ಬೀಗರ ನೆಂಟರು ನಮ್ಮನ್ನು ನಂಬ್ತೀವಿ. ಅದಕ್ಕೆ ಯಾವ ಥರ ಎಲ್ಲ ಅಳಗ ಬಳಗ ಎಲ್ಲ ಎಳಿ ನಮ್ಮವರನ್ನು ನಂಬುತ್ತೀವಿ, ಇಡೀ ಸಮಾಜ ನಮ್ಮ ನಮ್ಮದೇ ಅಂತ ನಾವು ನಂಬುತ್ತೀವಿ. ಅದೇ ಥರ ಏನದ ಅಂದ್ರೆ ಈ ಅತ್ತಿ ಮಾವ ಸಾಲ ಇರ್ಬೋದು, ಮತ್ತು ಅಣ್ಣ ನಮ್ಮ ಅಕ್ಕ ತಂಗಿ ಇರ್ಬೋದು, ನಮ್ಮ ಸಮಾಜ ಅಂದ್ರೆ ನಾವು ಸಮಾಜ ಕೋಲಿ ಸಮಾಜ ಒಂದೇ ಅಂತೀವಿ. ನಮ್ಮ ಕೋಲಿ ಸಮಾಜದಲ್ಲಿ ಪ್ರತಿ ಒಬ್ಬರಲ್ಲಿ ಮನೆಯಲ್ಲಿ ದೇವರಿದ್ದಾನೆ ಅಂದರೆ, ಮನೆ ದೇವರಿದ್ದಾರೆ ಅಂದರೆ ನೋಡಿರಿ, ಅವೆಲ್ಲರೂ ನಮ್ಮವರು ಅಂದ್ರೆ ದೇವ್ರಿಗೆ ನಮ್ಮದೇ ಅಲ್ಲ, ದೇವ್ರಿಗೆ ನಮ್ಮವರೇ ಅಲ್ಲ, ಎಲ್ಲರೂ ನಮ್ಮವರಂದರೆ ಅವರು ನಮ್ಮಂಥ ದೇವರು ದೇವರೇ. ಅದಕ್ಕಾಗಿ ಪ್ರತಿಯೊಂದು ದೇವರು ನಮ್ಮದೇ. ಅದಕ್ಕಾಗಿ ಯಾವ ಥರ ಎಲ್ಲ ನಮ್ಮ ಎಳೆಯನ್ನು ನಂಬುತ್ತೇವೋ ಅದೇ ಥರ ಸಮಾಜ ಏನದಪ್ಪ ಅಂದ್ರೆ ಎಲ್ಲ ದೇವರನ್ನು ನಂಬುದಂತ ನಂಬುತ್ತದೆ. ಇವತ್ತು ಜಗಲಿ ಮೇಲೆ ಜಾಗ ಇಲ್ಲದಷ್ಟು ದೇವರವ ಅಂತ ಅಂತೀವಿ ಅಂದರೆ ಯಾವ ಥರ ಜಗಲಿ ಮೇಲೆ ಜಾಗ ಇಲ್ಲದಷ್ಟು ದೇವರೇ ಇಲ್ಲ, ನಮಗೆ ಜಗಲಿ ಮೇಲೆ ಜಗ ಮನೆಯಲ್ಲಿ ಹಿಡಿಯಲ್ದಷ್ಟು ಜನನೂ ನಮ್ಮವ್ರರ ರೀ, ಎಳಿನೂ ನಮ್ಮವ್ರರ, ಎಳಿನೂ ಈ ಜಗಲಿ ಮೇಲೆ ಏನು ದೇವ್ರು ಇಡೋಂಥ ಜಾಗ ಇಲ್ಲಂದರೆ ಇವತ್ತು ಬೀಗರು ನೆಂಟರು ಎಲ್ಲರನ್ನು ಕರೆದು ನಮ್ಮ ಮನೆಗೆ ತಂದಂದರೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇರ್ಲಿಕ್ಕೆ ಜಾಗನೂ ಇಲ್ಲ, ಅಷ್ಟು ನಮ್ಮ ಎಳಿನೂ ಅದ. ಅದಕ್ಕಾಗಿ ಏನದ ಅದ ಅಂದ್ರೆ ಭೂದೇವಾದ ಅಂದರೆ ಭಾರತ ಸಂಸ್ಕೃತಿ, ಎಲ್ಲರೂ ಮಾನವನೇ ದೇವರನ್ನಂತ ನಂಬುದಂದರೆ ಈ ಭಾರತ ಸಂಸ್ಕೃತಿ. ಅದಕ್ಕಾಗಿ ಅಂತಾರೆ ಮನೆಗೆ ಬರೋಂಥ ಬೀಗರೇನೆಂದರೆ ಅವರು ನಮಗೆ ದೇವರ ಸಮಾನ.
ಮನೆಗೆ ಬೀಗರು, ನೆಂಟರು, ಅತಿಥಿಗಳೇನು ಬರ್ತಾರೆ ಅವರು ನಮಗೆ ದೇವರ ಸಮಾನ. ಯಾಕಂದ್ರೆ ನಮ್ಮ ಮನೆಯಲ್ಲಿ ದೇವರದ, ನಮ್ಮ ಮನೆ ದೇವರಿಗೆ ನಾವು ನಂಬುತ್ತೇವೆ ಒಂದೇ. ಅವ್ರ ಮನೆಯಲ್ಲಿದ್ದಂಥ ದೇವರು ಭೀ ನಮ್ಮ ಮನೆ ದೇವರು ದೇವರು ಇರ್ತದೆ. ಅವ್ರ ದೇವರು ಒಂದಿಲ್ಲ, ಅದು ದೇವರು ಬೇರೆ ಇಲ್ಲ, ಅದು ದೇವರು ಒಂದೇ. ಅದಕ್ಕೆ ಎಲ್ಲ ದೇವರನ್ನು ನಾವು ನಂಬ್ತೀವಿ. ಭೂದೇವ ಅಂದರೆ ನಮ್ಮ ಸಂಸ್ಕೃತಿ, ಈ ಸಮಾಜದ ಸಂಸ್ಕೃತಿ. ಮತ್ತೊಂದು ಮನೆ ಲಕ್ಷ್ಮಿ ಅಂತ ಮಾಡ್ತಾರೆ. ಮೂರು ವರ್ಷಕ್ಕೊಮ್ಮೆ ಈ ಸಮಾಜದಲ್ಲಿ ಮನೆ ಲಕ್ಷ್ಮಿ ಪರಂಪರೆ ಇದೆ. ಎರಡು ಥರ ಮನೆ ಲಕ್ಷ್ಮಿ ಮಾಡ್ತಾರೆ. ಒಂದು ಮಾಂಸಾಹಾರಿ, ಒಂದು ಶಾಕಾಹಾರಿ. ಅಂದರೆ ಒಂದು ಬಲಿ ಪರ್ತ ಕೋಳಿನೋ ಕುರಿನೋ ಕೊಯ್ದು ಮಾಡ್ತಾರೆ. ಒಂದು ಹುಳಿನೋ ಹೋಳಿಗೆನೋ ಹುಗ್ಗಿನೋ ರುಚಿ ಅನ್ನೋದ ಮುಖಾಂತರ ಮನೆ ಮಾಡ್ತಾರೆ. ಈ ಮನೆ ಲಕ್ಷ್ಮಿ ಪರಂಪರೆ ಯಾವ ಥರ ಐತೆ, ಮೂಲ ಪರಂಪರೆ ಯಾವಗೋಸ್ಕರ ಈ ತಾಯಿಯ ಪರಂಪರೆ ಈ ವರುವು ಏನಿತ್ತು ಅಂದರೆ, ಎಲ್ಲ ಮನೆ ದೇವರಿಗೆ ಒಂದು ಜಾಗಿಗೆ ತಂದೆ ಒಕ್ಕಟ್ಟಾಗಿ ಇಡೀ ಮನೆಯನ್ನು ಕಟ್ಟಿ ಎಲ್ಲರೂ ಒಡಕಾಗಬಾರ್ದು, ಯಾವುದು ಒಡೆದು ಹೋಗಬಾರ್ದು, ಇಡೀ ಫ್ಯಾಮ್ಲಿಯನ್ನು ಒಂದಾಗಿರಬೇಕು. ಅಣ್ಣ ತಮ್ಮ ಮಕ್ಕಳು ಎಲ್ಲ ತಾಯಿ ತಂದೆ ಎಲ್ಲರೂ ಒಂದು ಜಾಗಿನಲ್ಲಿ ಇರಬೇಕು, ಒಂದು ಜಾಗಿನಾಗ ಇರಬೇಕು ಅಂತ ಯಾವ್ದಾರು ದೇವರ ಶಕ್ತಿ ಇದ್ದಂದರೆ ಅದು ಮಾತಾಯಿಯ ಲಕ್ಷ್ಮಿ ಶಕ್ತಿ. ಇವತ್ತು ಧನ ದೌಲತ್ತು ಐಶ್ವರ್ಯ ಆರಾಮ ಎಲ್ಲನೂ ಸಂಪನ್ನಾಗಿ ನಾವು ಇರಬೇಕಂದ್ರೆ ಲಕ್ಷ್ಮಿ ನಂಬಲ್ಲಿರಬೇಕು, ಆ ಲಕ್ಷ್ಮಿಯ ಆಶೀರ್ವಾದ ನಂಬಲ್ಲಿರಬೇಕು. ಇವತ್ತೇನದಪ್ಪ ಅಂದ್ರೆ ನಾವು ಮನೆ ಲಕ್ಷ್ಮಿ ಅಂತ ಅಂತೀವಿ ಅಂದರೆ ಇವತ್ತು ಮೂರು ವರ್ಷಕ್ಕೊಮ್ಮೆ ಭಾಳಷ್ಟು ಏನದಪ್ಪ ಅಂದ್ರೆ ಮನೆ ಲಕ್ಷ್ಮಿ ಮಾಡ್ತಾರೆ. ಆ ಮನೆ ಲಕ್ಷ್ಮಿ ಮಾಡಬೇಕಾದ್ರೆ ಏನು ಪರಂಪರೆ ಇದೆ, ಎಲ್ಲರೂ ಕಲಿತೆ ಮನೆ ಲಕ್ಷ್ಮಿ ಮಾಡಬೇಕು. ಅಣ್ಣ ತಮ್ಮರು ಏನಿರ್ತಾರೋ ಅಷ್ಟು ಮಂದಿ ಕಲಿತೆ ಮನೆ ಲಕ್ಷ್ಮಿ ಮಾಡಬೇಕು. ಆ ಮನೆ ಮೂಲ ಪರಂಪರೆ ಏನದ ಅಂತಾರೆ, ಎಲ್ಲರೂ ಕಲಿತೆ ಮನೆ ಎಲ್ಲರೂ ಕಲಿತೆ ಮನೆ ಲಕ್ಷ್ಮಿ ಮಾಡ್ಬೇಕಂದ್ರೆ ಎಲ್ಲೋ ನೋಡ್ರಿ, ಮುಂಬೈದಾಗೋ ಬೆಂಗಳೂರ್ದಾಗೋ ದಿಲ್ಲಿದಾಗೋ ಒಂದು ಸರಿ ಹೋಗಿ ಹೆಂಡ್ರು ಮಕ್ಳದವ್ರು ಸೆಟ್ಲ್ ಆಗಿಬಿಟ್ರು ಅಂದ್ರೆ ಮಾಡ್ಕೋತ ಉಣ್ಕೋತ ಆ ಕಡೆ ಇರ್ತಾರೆ. ಮನೆ ಲಕ್ಷ್ಮಿ ಅಂತ ಬಂದಾಗ ಮೂರು ವರ್ಷಕ್ಕೆ ಒಂದು ಸರಿ ಆದರೂ ಆ ಮಹಾತಾಯಿ ಹೆಸ್ರ ಮ್ಯಾಗ, ಆ ಮಹಾತಾಯಿ ಆಶೀರ್ವಾದ ಪಡೆಯೋಕ್ಕೋಸ್ಕರ, ಆ ಮಹಾತಾಯಿ ಪೂಜೆಗೋಸ್ಕರ ಎಲ್ಲರೂ ಏನದಪ್ಪ ಮನೆಯಲ್ಲಿ ಬಂದು ಒಂದು ಜಾಗನಾಗ ಇದ್ದು ಒಂದು ಥರ ಪೂಜೆ ಮಾಡಿ ಒಂದು ಜಾಗನಾಗ ಕುಂತು ಊಟ ಮಾಡ್ತಾರೆ. ಅಂದರೆ ಇವತ್ತು ಮನೆಯಿಂದವ್ರಿಗೆ ಒಂದು ಜಾಗಿನಾಗ ತಂದು ಇಡೀ ಫ್ಯಾಮ್ಲಿಯನ್ನು ಕುಂಡ್ರಿಸ್ತಾ ಇದ್ದಂಥ ದೇವರು ಯಾವ್ದಾರದ ಯಾವ್ದಾರ ಅದ ಅಂದರೆ ಅದು ಮನೆ ಲಕ್ಷ್ಮಿ. ಅದು ಯಾವ ದೇವ್ರು ಅಂದರೆ ಮನೆ ಲಕ್ಷ್ಮಿ. ಇವತ್ತು ಏನಂತಾರೆ ಭಾಳಷ್ಟು ಜನರು ಏನಂತಾರೆ, ಮನೆ ಲಕ್ಷ್ಮಿ ಮನೆ ಕ ಬೇರೆ ಕಡೆದ್ರೆ ಆಯಿತು, ಮನೆ ಲಕ್ಷ್ಮಿ ಬೇರೆ ಮಾಡ್ಬೋದು, ಮಕ್ಕಳಾದ್ರೆ ಸಾಕು ಮನೆ ಲಕ್ಷ್ಮಿ ಬೇರೆ ಮಾಡ್ಬೋದು, ಮದುವೆ ಆದ್ರೆ ಸಾಕು, ಗಂಡ ಹೆಂಡತಿ ಆದ್ರೆ ಸಾಕು ಅವ್ರು ಬೇರೆ ಲಕ್ಷ್ಮಿ ಮನೆ ಲಕ್ಷ್ಮಿ ಮಾಡ್ಬೋದು. ಆದ್ರೆ ಮೂಲ ಪರಂಪರೆನೇ ಏನಿದೆ ಅಂದರೆ ಮನೆಯವರು ಒಂದಾಗಿ ಇರೋದು, ಒಂದಾಗಿ ಪೂಜೆ ಮಾಡೋದಕ್ಕೂ ಮಾಡಬೇಕು. ಒಂದಾಗಿ ನೀವು ಪೂಜೆ ಸಲ್ಲಿಸ್ದಾಗೆ ನಿಮಗೆ ತಾಯಿಯ ಆಶೀರ್ವಾದ ಇರುತ್ತೆ ಅಂತೇಳಿ ಮೂಲ ಪರಂಪರೆ ಇದ್ದರೆ ನಾವು ಒಂದಾಗಿ ಮಾಡಿದಾಗೆ ಅದು ಮನೆ ಲಕ್ಷ್ಮಿ, ಒಡಕಾಗಿ ಮಾಡಿದಾಗ ಅದು ಮನೆ ಲಕ್ಷ್ಮಿನೇ ಅಲ್ಲ.
ಮನೆ ಲಕ್ಷ್ಮಿ ಬೇರೆ ಯಾವಾಗ ಮಾಡಬೇಕು ಅಂತ ಪರಂಪರೆ ಐತಂದರೆ, ಒಂದು ತಲೆಮಾರು ಶುರು ಆದಾಗೆ ಅದು ಮನೆ ಲಕ್ಷ್ಮಿ ಬೇರೆ ಮಾಡಬೇಕು. ತಲೆಮಾರು ಅಂದರೆ ಈಗ ಈ ಅಣ್ಣ ತಮ್ಮರು ಇದ್ದಾಗ ಹರ ಅಂತೇಳ್ರಿ, ನಾಲ್ಕೈದು ಮಂದಿ ಅಣ್ಣ ತಮ್ಮರು. ಈಗ ನಾಲ್ಕೈದು ಮಂದಿ ಅಣ್ಣ ತಮ್ಮರಿದ್ದರೆ ಈಗ ತಾಯಿ ತಂದೆ ಅವನ್ನ ಎಲ್ಲಿವರೆಗೆ ಹರ, ನಾಲ್ಕೈದು ಮಂದಿ ಅಣ್ಣ ತಮ್ಮರು ಅಲ್ಲಿವರೆಗೆ ಏನದಪ್ಪ ಅಂದ್ರೆ ಒಗ್ಗಟ್ಟಾಗಿ ಮನೆ ಲಕ್ಷ್ಮಿ ಪೂಜೆ ಮಾಡ್ಬೇಕು. ಎಲ್ಲರೂ ಮಕ್ಕಳು ಮಕ್ಕಳು ಒಂದಾಗಿರ್ಬೇಕು, ತಾಯಿ ತಂದೆ ಮಕ್ಕಳು ಎಲ್ಲರೂ ಕಲಿತೆ ಆ ಮನೆ ಲಕ್ಷ್ಮಿ ಪೂಜೆ ಮಾಡಬೇಕು. ಇದಿಲ್ಲಂದ್ರೆ ಅಣ್ಣ ತಮ್ಮರು ಎಲ್ಲರೂ ಕಲಿತೆ ನಾಲ್ಕೈದು ಮಂದಿ ಅಣ್ಣ ತಮ್ಮ ನಾಲ್ಕೈದು ಮಂದಿ ಅಣ್ಣ ತಮ್ಮರಿಗೂ ಒಂದೇ ಜಾಗಕ್ಕೆ ಸರಿ ಪೂಜೆ ಮಾಡಬೇಕು. ಈಗ ನಾಲ್ಕೈದು ಮಂದಿ ಅಣ್ಣ ತಮ್ಮದಾಗ ಯಾರಾದರೂ ಬೇರೆ ಮನೆ ಲಕ್ಷ್ಮಿ ಪೂಜೆ ಯಾವಾಗ ಮಾಡ್ಬೇಕಂದ್ರೆ, ಯಾವಾಗ ಅವ್ರಿಗೆ ಮೊಮ್ಮಕ್ಕಳು ಹುಟ್ಟುತ್ತಾರೋ, ಯಾವಾಗ ಅವ್ರಿಗೆ ಮೊಮ್ಮಕ್ಕಳು ಹುಟ್ಟುತ್ತಾರೋ ಅವಾಗ ಅವರು ಮನೆ ಲಕ್ಷ್ಮಿ ಪೂಜೆ ಬೇರೆಯಾಗಿ ಮಾಡಬೇಕು. ಅಲ್ಲಿವರೆಗೂ ಏನದ ಅಂದ್ರೆ ಮನೆ ಲಕ್ಷ್ಮಿ ಪೂಜೆ ಅಂದ್ರೆ ಅಣ್ಣ ತಮ್ಮರು ಒಂದೇ ಅಣ್ಣ ತಮ್ಮರು ಒಂದಾಗಿ ಪೂಜೆ ಮಾಡಬೇಕು. ಯಾಕಂದರೆ ಮನೆ ಲಕ್ಷ್ಮಿ ಅರ್ಥನೇ ಅದೇ ಇದೆ, ಮನೆಯವರು ಒಂದಾಗಿ ಇರಬೇಕು. ನೋಡಿರಿ, ಎಲ್ಲೆಲ್ಲೋ ಇದ್ದಂಥ ಜನರಿಗೆ ಒಂದು ತ ಜಾಗಿಗೆ ತಂದು ಕುಂಡ್ರಿಸಿ, ಒಂದು ಜಾಗಿಗೆ ತಂದು ಪೂಜೆ ಸಲ್ಲಿಸಿ, ಒಂದು ಜಾಗಿಗೆ ಕುಂತು ಊಟ ಮಾಡ್ತಾ ಇವತ್ತು ಊಟ ಮಾಡ್ತಾ ಇದ್ದಾರೆ ಅಂದರೆ ಆ ಮಾತಾಯಿ ಶಕ್ತಿ ಇದೆ, ಆ ಮಾತಾಯಿ ಪರಂಪರೆ ಇದೆ. ಅದಕ್ಕಾಗಿ ಮನೆ ಲಕ್ಷ್ಮಿ ಅಂದರೆ ಮನೆಯವರು ಒಂದಾಗಿ ಪೂಜೆ ಮಾಡಿದಾಗ ಅದು ಮನೆ ಲಕ್ಷ್ಮಿ. ನಾವು ಒಡಕಾಗಿ ಪೂಜೆ ಮಾಡ್ತೇವೆ ಅಂದರೆ ಅದು ಮನೆ ಲಕ್ಷ್ಮಿನೇ ಅಲ್ಲ, ಅದು ಮೂಲ ಪರಂಪರೆನೇ ಅಲ್ಲ. ಅದಕ್ಕಾಗಿ ಬಹಳಷ್ಟು ನಾವು ದೇವರು ಅಂತೀವಿ, ಬಹು ದೇವ ಅದಿಷ್ಟು ದೇವರನ್ನು ಯಾಕೆ ನಂಬ್ತಾರ? ಇವು ಒಂದೇ ದೇವ್ರಿಗೆ ನಂಬಬೇಕು, ಒಂದೇ ರಿಲಿಜನ್ ಫಾಲೋ ಮಾಡಬೇಕು, ಒಂದೇ ಏನು ದೇವ್ರನ್ನ ನಂಬಬೇಕು ಅಂತ ಅಂತ ಭಾಳಷ್ಟು ಜನರು ಏನದಪ್ಪ ಅಂದ್ರೆ ಮೂಮೆಂಟ್ ಮಾಡಿರೋ ಮಾಡ್ತಾ ಇರ್ತಾರೆ. ಆದರೆ ಬಹುದೇವದ ಅಂದರೆ ಇದರ ಅರ್ಥನೇ ಇದೆ, ಭಾಳಷ್ಟು ದೇವ ದೇವತರನ್ನು ಹ್ಯಾಂಗೆ ಬಿಲ್ಡಕ್ಕಾಗ್ತದೆ. ಇವತ್ತು ಪ್ರತಿಯೊಬ್ಬರು ಮನೆಯಲ್ಲಿ ಮನೆ ದೇವ್ರಿಗೆ ನಂಬೋದು ಬಿಟ್ಟರೆ ಅನ್ನೋದಪ್ಪ ಅಂದ್ರೆ ಇವೆಲ್ಲ ದೇವರನ್ನು ನಂಬೋದು ಬಿಲ್ಡಪ್ ಬಿಡ್ಬೋದು ಇವತ್ತು. ಯಾಕಂದ್ರೆ ಪ್ರತಿ ಎಷ್ಟೋ ಜಗಲಿ ತುಂಬ ದೇವರಿದ್ರೆ ನಾನು ಹೇಳ್ತೀನಿ, ಯಾವುದಾದ್ರೂ ದೇವರು ಮೊದಲ ದೇವರು ಅಂತ ಬಂದಾಗ ನಮ್ಮ ಮನೆ ದೇವರೇ. ಮನೆ ದೇವ್ರಿಗೆ ಮೊದಲು ನಂಬಬೇಕು. ಯಾಕೆ ನಂಬಬೇಕಂದರೆ ನಮ್ಮ ಮುತ್ತನೋ ತಾತನೋ ಅಜ್ಜನೋ ಇದ್ದಾಗ ಆ ದೇವರು ಈ ಮನೆಯಲ್ಲಿದ್ದರು, ಆ ದೇವರು ಈ ಮನೆಯಲ್ಲಿ ಪ್ರಕಟ ಆಗಿದ್ದರು, ಆ ದೇವರು ಮನೆಗೆ ಬಂದು ದರ್ಶನ ಕೊಟ್ಟರು, ಈ ಮನೆಯಲ್ಲಿ ಊಟ ಮಾಡಿದರು, ಈ ಮನೆಯಲ್ಲಿ ಇಲ್ಲಿ ಮೊದಲ ದೇವರು ಯಾರಾದರೂ ನಮ್ಮ ಮನೆಯಲ್ಲಿ ಬಂದಿದ್ದರು ಅಂದರೆ ನಿಮ್ಮ ಮನೆ ದೇವರು. ಆ ಸಲಕ್ಕೆ ಮನೆ ದೇವರ ಮಹತ್ವ ಮೊದಲಾಗಿದೆ. ಭೂದೇವದ ಅಂದರೆ ಭಾರತ ಸಂಸ್ಕೃತಿ. ಯಾಕಂದರೆ ಪ್ರತಿಯೊಬ್ಬರ ಮನೆಯಲ್ಲಿ ಮನೆ ದೇವರು ಬೇರೆ ಆಗಿದ್ದರಿಂದ ಪ್ರತಿಯೊಂದು ಎಳೆ ನಂದು ಅಂದರೆ ಪ್ರತಿಯೊಂದು ದೇವರು ನಂದೇ. ಅದಕ್ಕೆ ಬಹಳಷ್ಟು ಜಗಲಿ ತುಂಬ ದೇವರು ಇವತ್ತಿರ್ತಾರೆ. ಮೂವತ್ತಾರು ಕೋಟಿ ದೇವರು ಎಲ್ಲಿ ಯಾರ ಇವತ್ತ ಎಲ್ಲರ ಅಂತ ಕೇಳಿದ್ರೆ ಪ್ರತಿಯೊಬ್ಬರ ದೇವರು ಪ್ರತಿಯೊಬ್ಬರ ಮನೆ ದೇವರ ಮುಖಾಂತರ ಈ ಭಾರತದ ಪ್ರತಿಯೊಬ್ಬರ ಮನೆಯಲ್ಲಿ ಇವತ್ತೇ ಹರ ಅಂತ ಅಂತ ನಾನು ಹೇಳ್ತೀನಿ. ಓಕೆ ಸ್ನೇಹಿತರೆ, ಏನಾದರೂ ತಪ್ಪಾದರೆ ಕ್ಷಮಿಸಿ, ನಿಮಗೆ ಸರಿಯಾಗಿ ಅನ್ನಿಸಿದ್ರೆ ಎಲ್ಲರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮುಗಿಸ್ತೀನಿ. ಓಂ ನಮೋ ಶಿವಾಯ.